ಮೇ ಇಪ್ಪತ್ತು ಮಂಗಳವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ತಿರಂಗಾ ಯಾತ್ರೆ. ತಿರಂಗಾ ಯಾತ್ರೆಯಲ್ಲಿ ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತವಾಗಿ ಎಲ್ಲರೂ ಭಾಗವಹಿಸಿ ಎಸ್ ಪಾಟೀಲ್ ನಡಹಳ್ಳಿ ಕರೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಸ್ಮರಣೀಯವಾಗಿಸಲು, ದೇಶದ ಸೈನಿಕರ ಮನೋಬಲವನ್ನು ಹೆಚ್ಚಿಸಲು ಮೇ ಇಪ್ಪತ್ತರಂದು ಮುದ್ದೇಬಿಹಾಳದಲ್ಲಿ ಸಮಸ್ತ ನಾಗರಿಕರು, ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ದೇಶಕ್ಕಾಗಿ ಒಂದು ಹೆಜ್ಜೆ ತಿರಂಗ ಯಾತ್ರೆ, ದೇಶ ಸೇವೆಯಲ್ಲಿರುವ ಹಾಗೂ ಯುದ್ಧ, ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾಗಿರುವ ಸೈನಿಕರ ಕುಟುಂಬದ ಒಬ್ಬ ಸದಸ್ಯರಿಗೆ ಸ್ಮರಣಿಕೆ ಸಹಿತ ಸನ್ಮಾನಿಸಿ ಗೌರವಿಸುವ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ, ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಇಲ್ಲಿನ ನಡಹಳ್ಳಿ ಆರ್ಗ್ಯಾನಿಕ್ ಡೈರಿ ಪ್ಯೂರ್ ಪ್ರೊಡಕ್ಟ್ಸ್ನ ಕಾರ್ಯಾಲಯ ಆವರಣದಲ್ಲಿ ರವಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದೇಶದ ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೈನಿಕರ ಹತ್ತಿರ ಹೋಗಿ ಅಭಿನಂದಿಸಲು ಆಗುವುದಿಲ್ಲ. ಅದರ ಬದಲು ಅವರ ಪತ್ನಿ, ತಾಯಿ, ತಂದೆ ಅಥವಾ ಕುಟುಂಬದ ಒಬ್ಬರನ್ನ ಸನ್ಮಾನಿಸಲು ತೀರ್ಮಾನಿಸಲಾಗಿದೆ ಎಂದರು. ಈಗಾಗಲೇ ಇಪ್ಪತ್ತೈದರಿಂದ ಮೂವತ್ತು ಮಾಜಿ ಸೈನಿಕರು, ಸೇವೆಯಲ್ಲಿರುವ ಮತ್ತು ಹುತಾತ್ಮರಾದ ಸೈನಿಕರ ವಿವರ, ಕುಟುಂಬದ ಮಾಹಿತಿ ಸಂಗ್ರಹಿಸಿ ಅವರನ್ನ ಸಂಪರ್ಕಿಸಿ ಆಹ್ವಾನಿಸಿದ್ದಾರೆ. ಎರಡ್ನೂರ ಐವತ್ತು ಜನರನ್ನ ಸನ್ಮಾನಿಸುವ ಗುರಿ ಇದೆ. ಯಾರಾದರೂ ಬಿಟ್ಟು ಹೋದಲ್ಲಿ ಅಂದು ನೇರವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಸನ್ಮಾನವನ್ನು ಸ್ವೀಕರಿಸಬಹುದಾಗಿದೆ ಎಂದರು. ಒಂದು ಗಂಟೆ ನಡೆಯುವ ತಿರಂಗ ಯಾತ್ರೆಯಲ್ಲಿ ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತವಾಗಿ ಎಲ್ಲರೂ ಭಾಗವಹಿಸಿ ಒಗ್ಗಟ್ಟು ತೋರಿಸಿ ದೇಶದ ಪರ ನಾವಿದ್ದೇವೆ ಎನ್ನುವ ಸಂದೇಶವನ್ನ ರವಾನಿಸಬೇಕು ಎಂದು ಎಸ್ ಪಾಟೀಲ್ ನಡಹಳ್ಳಿ ಈ ವೇಳೆ ಮುದ್ದೇಬಿಹಾಳ ಪಟ್ಟಣದ ಜನತೆಗೆ ಕರೆಯನ್ನ ನೀಡಿದರು. ಸನ್ಮಾನಕ್ಕೂ ಮುನ್ನ ಪಟ್ಟಣದ ಬಜಾರ್ ಹನುಮಾನ ಮಂದಿರದಿಂದ ಆರಂಭವಾಗುವ ತಿರಂಗ ಯಾತ್ರೆ ಕಾರ್ಗಿಲ್ ಹುತಾತ್ಮ ಯೋಧರ ಸ್ಮಾರಕ ಇರುವ ಸೈನಿಕ ಮೈದಾನಕ್ಕೆ ಬಂದು ಅಲ್ಲಿಂದ ಬಸವೇಶ್ವರ ವೃತ್ತ ಮಾರ್ಗವಾಗಿ ಅಂಬೇಡ್ಕರ್ ವೃತ್ತದವರೆಗೆ ತಿರಂಗ ಯಾತ್ರೆ ನಡೆಸಲಾಗುತ್ತದೆ. ಪ್ರತಿಯೊಬ್ಬರ ಕೈಯಲ್ಲಿ ರಾಷ್ಟ್ರಧ್ವಜದ ಹೊರತು ಬೇರೆ ಯಾವ ಧ್ವಜವೂ ಇರುವುದಿಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ ಸೇರಿ ಎಲ್ಲ ಧರ್ಮಗಳ, ಜಾತಿಗಳ ಜನರು ಮುಕ್ತವಾಗಿ ಸ್ವಯಂ ಪ್ರೇರಿತವಾಗಿ ಪಾಲ್ಗೊಳ್ಳಬಹುದಾಗಿದೆ. ವೇದಿಕೆಯ ಮೇಲೆ ಗಣ್ಯರ್ಯಾರೂ ಇರುವುದಿಲ್ಲ. ಎಲ್ಲರೂ ಮುಂಭಾಗದಲ್ಲೇ ಕುಳಿತುಕೊಳ್ಳುತ್ತಾರೆ. ವಿವಿಧ ರಂಗದಲ್ಲಿ ಕೆಲಸ ಮಾಡುವಂತಹ ಒಬ್ಬೊಬ್ಬರಿಗೆ ಐದು ನಿಮಿಷದಂತೆ ನಲವತ್ತೈದು ನಿಮಿಷಗಳ ಕಾಲ ಮಾತನಾಡಲು ಅವಕಾಶವನ್ನ ಕಲ್ಪಿಸಲಾಗುತ್ತದೆ.
ಏನು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಭಯೋತ್ಪಾದಕ ಕೃತ್ಯಕ್ಕೆ ನಮ್ಮ ದೇಶ, ದೇಶದ ಪ್ರಧಾನಮಂತ್ರಿಗಳು, ದೇಶದ ಸೈನಿಕರು, ದೇಶದ ಜನ ಬಹಳ ಪ್ರಮುಖವಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ದೇಶದಲ್ಲಿ. ಕಳೆದ ಮೂವತ್ತು ವರ್ಷಗಳಿಂದ, ಮೂರು ದಶಕಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಭಯೋತ್ಪಾದಕ ಕೃತ್ಯಕ್ಕೆ ಪಾಕಿಸ್ತಾನ ಪ್ರಾಯೋಜಿತ ಭಯೋ ಭಯೋತ್ಪಾದಕರ ಕೃತ್ಯವನ್ನು ಉಗ್ರವಾಗಿ ಖಂಡಿಸೋದಷ್ಟೇ ಅಲ್ಲ, ಇದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದರು. ಘೋಷಣೆ ಮಾಡಿದ ಹನ್ನೆರಡನೇ ದಿನಕ್ಕೇ ಆಪರೇಷನ್ ಸಿಂಧೂರ ಪ್ರಾರಂಭ ಆಯಿತು. ಇಡೀ ದೇಶ ಇವತ್ತು ಆಪರೇಷನ್ ಸಿಂಧೂರದ ಯಶಸ್ಸಿನ ವಿಜೃಂಭಣೆಯನ್ನು ಆಚರಣೆ ಮಾಡ್ತಾ ಇದೆ. ಯಾವ ಭಯೋತ್ಪಾದಕರು ನಮ್ಮ ದೇಶದ ಮುಗ್ಧ ನಾಗರಿಕರು ಏನು ಪ್ರವಾಸಕ್ಕೆ ಹೋಗಿದ್ರು ಜಮ್ಮು ಕಾಶ್ಮೀರಕ್ಕೆ, ಅವ್ರಿಗೆ ಧರ್ಮವನ್ನು ಕೇಳಿ ಅವರ ಧರ್ಮಪತ್ನಿಯರು ಮತ್ತು ಮಕ್ಕಳ ಎದುರಿಗೇನೆ ಪುರುಷರ ತಲೆಗೆ ಗುಂಡಿಟ್ಟು ಕೊಲ್ಲುವಂಥ ಒಂದು ಹೇಯ ಕೃತ್ಯವನ್ನ ಭಯೋತ್ಪಾದಕರು ಮಾಡಿದ್ರು. ಆ ಭಯೋತ್ಪಾದಕರ ಅಡಗು ತಾಣಗಳೇನಿತ್ತು, ಟ್ರೈನಿಂಗ್ ಸೆಂಟರ್ಗಳೇನಿತ್ತು, ಅವನ್ನೆಲ್ಲವನ್ನು ಕೂಡ ಸರ್ವನಾಶ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ದೇಶದ ಸೈನ್ಯ, ನಮ್ಮ ದೇಶದ ಮಿಲಿಟರಿ ಇವತ್ತು ಮಾಡಿದೆ. ಪ್ರತ್ಯುತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನ ಭಾರತದ ಸೈನಿಕರು, ಭಾರತದ ಸೈನ್ಯ ಮತ್ತು ಭಾರತ ಸರ್ಕಾರ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಮೊದಲಿಗೆ ನಮ್ಮ ಗುರಿ ಏನಿತ್ತು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ಸರ್ಕಾರ, ನಮ್ಮ ಸೈನಿಕರು ಹೇಳಿದ್ರು. ಏನು ಅಂದರೆ, ನಮ್ಮ ಗುರಿ ಕೇವಲ ಭಯೋತ್ಪಾದಕರನ್ನ ನಾಶ ಮಾಡ್ತಕ್ಕಂಥದ್ದು, ಭಯೋತ್ಪಾದಕ ಅಡಗು ತಾಣಗಳನ್ನ ಹೊಡಿತಕ್ಕಂಥದ್ದು ಅಷ್ಟೇ ವಿನಃ ಉದ್ದೇಶ ಪಾಕಿಸ್ತಾನದ ಜನರು ಅಲ್ಲ, ಪಾಕಿಸ್ತಾನದ ಮಿಲಿಟರಿನೂ ಅಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಹೀಗಾಗಿ ಪಾಕಿಸ್ತಾನದ ಮಿಲಿಟರಿ ಯಾವಾಗ ಕಾಲು ಕೆದರ್ಕೊಂಡು ಮೇಲ್ ಬಂತೋ ಅದಕ್ಕೆ ತಕ್ಕ ಉತ್ತರವನ್ನು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಡೋದ್ರ ಮುಖಾಂತರ ಪಾಕಿಸ್ತಾನವೇ ಯುದ್ಧ ವಿರಾಮಕ್ಕೆ ಭಾರತವನ್ನ ಕೇಳಿಕೊಳ್ಳುವಂಥ ಸ್ಥಿತಿ ನಮ್ಮ ದೇಶದ ಮಿಲಿಟರಿ ಮತ್ತು ನಮ್ಮ ದೇಶ ಸರ್ಕಾರ ಮಾಡಿದೆ. ನಮ್ಮ ಎಲ್ಲ ಕಾರ್ಯಾಚರಣೆಗಳು ಆಕ್ರಮಣಕಾರಿ ಅಲ್ಲ, ನಾವು ನಮ್ಮ ರಕ್ಷಣೆಯ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ, it is not escalatory, it is a defensive ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮ ದೇಶ ಇಡೀ ವಿಶ್ವಕ್ಕೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಯುದ್ಧವನ್ನು ಅಥವಾ ಯುದ್ಧದ ಸ್ಥಿತಿಯ ಕಾರ್ಯಾಚರಣೆ ಅಂತ ಅನ್ಬೋದು ನಾವು. ಯುದ್ಧ ಅನ್ನೋದಕ್ಕಿಂತ ಏನು ಕಾರ್ಯಾಚರಣೆ ಇತ್ತು, ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಹೆಸರಿನಲ್ಲಿ ನಡೆದಿರ್ತಕ್ಕಂಥ ಕಾರ್ಯಾಚರಣೆಯನ್ನು ನಾಲ್ಕು ದಿನದಲ್ಲಿ ಸ್ಥಗಿತಗೊಳಿಸಲಾಗಿದೆ ವಿನಾ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿಲ್ಲ. ಯಾವುದೇ ಸಂದರ್ಭದಲ್ಲಿ ಪಾಕಿಸ್ತಾನ ಅಥವಾ ಭಯೋತ್ಪಾದಕರು ನಮ್ಮ ದೇಶದ ಮೇಲೆ ಅತಿಕ್ರಮಣ ಮಾಡಲಿಕ್ಕೆ ಬಂದರೆ ಅಥವಾ ಮುಗ್ಧ ನಾಗರಿಕರನ್ನು ಮೋಸದಿಂದ ಕೊಲ್ಲುವಂಥ ಪ್ರಯತ್ನವನ್ನು ಮಾಡಿದರೆ ಅದಕ್ಕೆ ಮತ್ತೆ ಆಪರೇಷನ್ ಸಿಂಧೂರ ಸರಿಯಾದ ಉತ್ತರವನ್ನು ಕೊಡ್ತೇವೆ ಅಂತಕ್ಕಂಥದ್ದನ್ನು ಈಗಾಗಲೇ ನಮ್ಮ ಪ್ರಧಾನಮಂತ್ರಿಗಳು, ರಕ್ಷಣಾ ಸಚಿವರು ಮತ್ತು ನಮ್ಮ ಸೈನ್ಯದ ಮುಖ್ಯಸ್ಥರು ಬಹಳ ಸ್ಪಷ್ಟವಾಗಿ ವಿಚಾರವನ್ನು ತಿಳಿಸಿದ್ದಾರೆ. ಒಂದು ಕಾರ್ಯಾಚರಣೆಯಲ್ಲಿ ಯಶಸ್ಸನ್ನು ಗಳಿಸಿರ್ತಕ್ಕಂಥ ನಮ್ಮ ಸೈನಿಕರಿಗೆ, ಸೈನ್ಯ ಬಲಕ್ಕೆ, ಅದು ನೌಕಾಬಲ ಇರ್ಬೋದು ಅಥವಾ ವಾಯುಬಲ ಇರ್ಬೋದು ಅಥವಾ ಭೂಬಲ ಇರ್ಬೋದು, ಎಲ್ಲ ಭಾಗವಹಿಸಿರ್ತಕ್ಕಂಥ ಸೈನಿಕ ದಳಗಳಿಗೆ ಮತ್ತು ಸೈನ್ಯದ ಮುಖ್ಯಸ್ಥರುಗಳಿಗೆ, ಸೈನಿಕರಿಗೆ ಮತ್ತು ದೇಶದ ಪ್ರಧಾನಮಂತ್ರಿಗಳಿಗೆ ಅವರೆಲ್ಲರಿಗೂ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು, ಗೌರವವನ್ನು ಸಲ್ಲಿಸಬೇಕು. ಆ ಒಂದು ಸಂಭ್ರಮಾಚರಣೆ ತಿರಂಗ ಯಾತ್ರೆ ಮುಖಾಂತರ ಮಾಡಬೇಕು. ಇದ್ರ ಜೊತೆಯಲ್ಲಿ ಪ್ರತಿಯೊಬ್ಬ ಭಾರತೀಯ ನಾಗರಿಕನಲ್ಲಿ ಒಂದು ಜಾಗೃತಿ ಮೂಡಿಸ್ತಕ್ಕಂಥದ್ದು ಕೂಡ ಇದರ ಹಿಂದಿನ ಉದ್ದೇಶ. ಅಂದರೆ ಪ್ರತಿಯೊಬ್ಬ ನಾಗರಿಕ ದೇಶಕ್ಕೋಸ್ಕರ, ದೇಶದ ರಕ್ಷಣೆಗೋಸ್ಕರ ಸದಾ ಸಿದ್ಧನಾಗಿರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ತಿರಂಗ ಯಾತ್ರೆಯನ್ನು ಮುದ್ದೇಬಿಹಾಳದಲ್ಲಿ ಇಪ್ಪತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಹಮ್ಮಿಕೊಳ್ತಕ್ಕಂಥ ಕೆಲಸ ಎಲ್ಲ ನಾಗರಿಕ ಸಮಾಜದ ವತಿಯಿಂದ. ಇದು ಕೇವಲ ಯಾವುದೇ ಒಂದು ರಾಜಕೀಯ ಪಕ್ಷದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದಲ್ಲ, ಎಲ್ಲರನ್ನ ಒಳಗೊಂಡಿರ್ತಕ್ಕಂಥದ್ದು. ಮಾಧ್ಯಮದ ಸ್ನೇಹಿತರು ಸೇರಿದಂತೆ ಎಲ್ಲ ಸಂಘಟನೆಗಳು, ಈ ಸಂಘ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಇದರ ಸಂಪೂರ್ಣ ಏನು ಜವಾಬ್ದಾರಿ ಇದೆ ಈ ಒಂದು ತಿರಂಗ ಯಾತ್ರೆಯಲ್ಲಿ ಪ್ರತಿಯೊಬ್ಬ ನಾಗರಿಕ, ಮುದ್ದೇಬಿಹಾಳದ ನಗರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಯಕ ನಾಗರಿಕರು, ಹೆಣ್ಮಕ್ಳಿರಲಿ, ಯುವಕರಿರಲಿ ಅಥವಾ ಹಿರಿಯರಿರಲಿ, ಯಾವುದೇ ಸ್ಥಾನಮಾನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿರಲಿ, ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದಂಥವ್ರು ಇರಲಿ, ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನು ತಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ಮಾಡ್ತಾ ಇದ್ದೇನೆ. ಮತ್ತು ಇದು ರಾಜಕೀಯ ರಹಿತವಾಗಿರ್ತಕ್ಕಂಥದ್ದು ಮತ್ತು ಇದು ದೇಶಕ್ಕೋಸ್ಕರ ದೇಶದ ನಾಗರಿಕರು ಮಾಡ್ತಕ್ಕಂಥ ಒಂದು ತಿರಂಗ ಯಾತ್ರೆ, ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೇನೆ. ರಾಷ್ಟ್ರಧ್ವಜಗಳನ್ನು ಮಾತ್ರ ಅಲ್ಲಿ ಬಳಸ್ತಕ್ಕಂಥದ್ದನ್ನು ನಾವು ಮಾಡ್ತಾ ಇದ್ದೇವೆ. ರಾಷ್ಟ್ರಧ್ವಜಗಳ ಜೊತೆಗೆ ಸೈನಿಕರ ಫೋಟೋಗಳನ್ನು ಬಳಸ್ಬೋದು ಅಂತಕ್ಕಂಥದ್ದು. ಅದು ಬಿಟ್ಟರೆ ಇಲ್ಲಿ ಯಾತ್ರೆಯಲ್ಲಿ ಯಾವುದೇ ರೀತಿಯಾದಂಥ ಬೇರೆ ನಾಗರಿಕರ ಫೋಟೋಗಳಾಗಲಿ ಅಥವಾ ರಾಜಕೀಯ ನಾಯಕರುಗಳ ಫೋಟೋಗಳಾಗಲಿ ಅಥವಾ ಯಾವ ರಾಜಕೀಯ ಪಕ್ಷಗಳ ಫೋಟೋಗಳಾಗಲಿ ಮತ್ತು ಧ್ವಜಗಳಾಗಲಿ ಅಥವಾ ಯಾವುದೇ ಧರ್ಮದ ಧ್ವಜಗಳಾಗಲಿ ಅಥವಾ ಯಾವುದೇ ಸಂಘ ಸಂಸ್ಥೆಗಳ ಧ್ವಜಗಳನ್ನು ಕೂಡ ಇಲ್ಲಿ ಬಳಸೋದಿಲ್ಲ. ಕೇವಲ ರಾಷ್ಟ್ರಧ್ವಜವನ್ನು ಮಾತ್ರ ಇಲ್ಲಿ ಬಳಸ್ತಕ್ಕಂಥ ಕೆಲಸ ಆಗ್ತದೆ. ಕಾರ್ಯಕ್ರಮದಲ್ಲಿ ಈಗೇನು ಸೈನ್ಯದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ನಮ್ಮ ತಾಲೂಕಿನ ಏನು ಸೈನಿಕರ ಕುಟುಂಬ ಇದೆ, ಈಗಾಗಲೇ ಬಾರ್ಡ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಏರ್ಫೋರ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನೇವಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ಕೆಲಸ ಮಾಡ್ತಿರ್ತಕ್ಕಂಥವರ ಕುಟುಂಬದ ಒಬ್ಬ ಸದಸ್ಯರು, ಅವ್ರ ಧರ್ಮಪತ್ನಿ ಆಗಿರ್ಬೋದು ಅಥವಾ ಅವ್ರ ತಾಯಿ ಆಗಿರ್ಬೋದು, ಅವ್ರ ತಂದೆ ಆಗಿರ್ಬೋದು, ಯಾರಾದರೂ ಒಬ್ಬರಿಗೆ ಅವರೇನು ಅಲ್ಲಿ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೋಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಆಗಲ್ಲ. ಅದಕ್ಕೆ ಅವ್ರಿಗೆ ಅವರ ಕುಟುಂಬದ ಒಬ್ಬ ಸದಸ್ಯರಿಗೆ ಒಂದು ಗೌರವ ಸನ್ಮಾನವನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ವೇದಿಕೆಯ ಮೇಲೆ ಹಾಕೋ ಹಮ್ಮಿಕೊಳ್ಳಲಾಗಿದೆ. ಅದ್ರ ಜೊತೆಗೆ ಯಾರು ಇಲ್ಲಿವರೆಗೆ ಭಾರತ ಸ್ವಾತಂತ್ರ್ಯ ಆದ ನಂತರ ಇಲ್ಲಿವರೆಗೆ ನಡೆದಂಥ ಯುದ್ಧಗಳಲ್ಲಿ ಮತ್ತು ಭಯೋತ್ಪಾದಕ ಹೋರಾಟಗಳಲ್ಲಿ ಹುತಾತ್ಮರಾದಂತಹ ಕುಟುಂಬಗಳಿಂದ ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಅವರ ಕುಟುಂಬದ ಸದಸ್ಯರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು.
ಮಾಜಿ ಸೈನಿಕ ಸಂಗನಕಟ್ಟಿ ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ಮಠ, ರಾವ್ ಸಾಬ್ ದೇಸಾಯಿ ಮಾತನಾಡಿ ಪೂರ್ವ ಸಿದ್ಧತೆಗಳ ಮಾಹಿತಿಯನ್ನು ನೀಡಿದರು.
ಸರ್ವಿಸ್ ಪರ್ಸನ್ ಅವರಲ್ಲಿ ಡ್ಯೂಟಿಗೆ ಇದ್ರಪ್ಪ ಅಂದ್ರೆ, ಅವರು ಮಿಸ್ಸಸ್ ಇಲ್ಲಿದ್ರಂದ್ರೆ, ಇಲ್ಲಪ್ಪ ಅವ್ರ ತಾಯಿಯವ್ರು ಇದ್ರಪ್ಪ, ಅವರಿಗೆ ಸನ್ಮಾನ ಮಾಡ್ಬೇಕಂತ ಸಾಹೇಬ್ರು ಹೇಳಿದರು. ಆ ಪ್ರಕಾರ ಎಲ್ಲ ಕಡೆ ಲಿಸ್ಟ್ ತೊಗೊಂಬಂದಿದ್ರು. ಮಿಲ್ಟ್ರಿ ಆಯಿತು, ಪ್ಯಾರಾ ಮಿಲ್ಟ್ರಿ ಆಯಿತು, ಎಲ್ಲ ಈ ನಾವು ಇದರಲ್ಲಿ ನಮ್ಮಲ್ಲಿ ಭೇದ ಭಾವ ಇಲ್ಲ, ಎಲ್ಲ ಒಕ್ಕಟ್ಟಾಗೆ ನಾವು ಇಲ್ಲಿ ಮಾಡಾಕತ್ತಿದ್ದೀವಿ. ಮತ್ತು ಸಾಹೇಬರು ಇಂಥ ಫಂಕ್ಷನ್ ಹಮ್ಮಿಕೊಂಡಿದ್ದು ಇಲ್ಲಿವರೆಗೆ ನಾವು ಕಂಡಿಲ್ಲ. ಈ ಟೈಪ್ ಸರ್ವಿಸ್ನಾಗ ಇದ್ದವ್ರನ್ನ ಯಾರು ಇಲ್ಲಿವರೆಗೆ ನಾವು ಕೇರ್ ಮಾಡ್ತಾರೆ. ಇಲ್ಲಿ ಮಾಜಿ ಸೈನಿಕರು ಎಲ್ಲೋ ಫಂಕ್ಷನ್ದಾಗ ಒಬ್ಬರು ಇಬ್ಬರು ಸನ್ಮಾನ ಹಾಕಿದ್ದು ಹೋಗ್ತಿದ್ದು ಬರ್ತಿದ್ವಿ, ಆ ಮತ್ತೆ ಬೇರೆ. ಬಟ್ ವೀರ ನಾರಿಯರು ಮತ್ತು ಸರ್ವಿಸ್ ಪರ್ಸನ್ ಅವ್ರ ಮನೆಯವರಿಗೆ ಒಬ್ಬರಿಗೆ ಸನ್ಮಾನ ಇಟ್ಕೊಂಡ್ರು ಸಾಹೇಬರು. ಪ್ಯಾರಾಮಿಲಿಟರಿ ಅಂದ್ರೆ C I S F, B S F, C R P F, Tibetan police, Assam police ಇವು ಬರ್ತಾವೆ. ಅದಕ್ಕೆ ನಾವು ಪ್ಯಾರಾಮಿಲಿಟ್ರಿ ಮಿಲಿಟ್ರಿ ಅಂತ ಹೇಳೋದಕ್ಕೆ ಹೇಳೋದು.
ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಪುರಸಭೆಯ ಸದಸ್ಯರಾದ ಚೆನ್ನಪ್ಪ ಕಂಟಿ, ಬಸವರಾಜ್ ಮುರಾಳ, ಬಸಪ್ಪ ತಟ್ಟಿ, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಕೆಂಚಪ್ಪ ಬಿರಾದಾರ್, ಮುಖಂಡರಾದ ಗಿರೀಶ್ಗೌಡ ಪಾಟೀಲ್ ಹಿರೇಮುರಾಳ್, ಪ್ರಭು ಕಡಿ, ಸಿದ್ದರಾಜ ಹೊಳಿ, ಹನುಮಂತ ನಾಯಕ್ ಮಕ್ಕಳ್, ಲಕ್ಷ್ಮಣ್ ಬಿಜ್ಜೂರ, ಶಂಕರಗೌಡ ಶಿವನಗಿ, ಸೋಮಶೇಖರ್ ಮೆಟ್ಟಿ, ಡಾಕ್ಟರ್ ರೇವಣ್ಣ ಸಿದ್ದಪ್ಪ ಮಸೂತಿ, ಡಾಕ್ಟರ್ ವೀರೇಶ್ ಪಾಟೀಲ್, ವಿಜಯಕುಮಾರ್ ಬಡಿಗೇರ್, ಸೋಮನಗೌಡ ಬಿರಾದಾರ್, ಎಂಆರ್ ಪಾಟೀಲ್ ವಕೀಲರು, ರಾಜು ಬಳ್ಳೊಳ್ಳಿ, ಬಸವರಾಜ್ ಸರೂರ್, ಶೇಖರ್ ಡವಳಗಿ, ಸಂಗಮೇಶ್ ಗುಂಡಕ್ನಾಳ್, ಪುನೀತ್ ಹಿಪ್ಪರಗಿ, ರಾಜಶೇಖರ್ ಮೇಗರಿ, ಗೊರಮ್ಮ ಹುಣಗುಂದ್, ಕಾಂತು ಮಣ್ಣೂರ್, ರೇಖಾ ಕೊಂಡಗುಳಿ, ಕಾವೇರಿ ಕಂಬಾರ್, ನಾಗೇಶ್ ಕವಡಿಮಠಿ ಇತರರು ಉಪಸ್ಥಿತರಿದ್ದರು.